Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಕಳೆದ ಸಂಚಿಕೆಯಲ್ಲಿ ಲಕ್ಷ್ಮಿಯವರ ಕೆಲವು ಇಂಪಾರ್ಟೆಂಟ್ ಕತೆಗಳನ್ನು ಹೇಳ್ತಾ ಇದ್ದೆ. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಕಿಲಾಡಿ ಜೋಡಿ ಈ ಸಿನಿಮಾದಲ್ಲಿ ಲಕ್ಷ್ಮಿನ ನಾಯಕಿಯಾಗಿ ಆರಿಸ್ಕೊಂಡಾಗ ಲಕ್ಷ್ಮಿಗೂ ಬಹಳ ಅದರ ಬಗ್ಗೆ ವಿಶ್ವಾಸ ಇರಲಿಲ್ಲ. ಯಾಕೆಂದರೆ ಹೊಸ ನಿರ್ದೇಶಕರು, ಹೊಸ ಹೀರೋ, ಗೊತ್ತಿಲ್ಲ ಅನ್ನೋ ಥರದಲ್ಲಿ. ಇದಾದ ಮೇಲೆ Ambarish ಜೊತೆಗೆ ಅಂಥ ಸಿನಿಮಾನ ಮಾಡುವಾಗ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಲಕ್ಷ್ಮಿ ಅವರನ್ನು ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಯಾಕೆಂದರೆ ಇದು ಹೀರೋಯಿನ್ ಓರಿಯೆಂಟೆಡ್ ಮೂವಿ ಅಲ್ಲ, ನಾಯಕಿಗೆ ಹೆಚ್ಚು ಕೆಲಸ ಇಲ್ಲ, ನಾನು ನಿಮಗೆ ನಾಯಕಿ ಪ್ರಧಾನವಾದ ಪಾತ್ರವನ್ನು ನಾನು ಕರಿತೀನಿ ಅಂತ ಹೇಳಿದ್ರೆ ಲಕ್ಷ್ಮಿ ಇಲ್ಲ ಮಾಡ್ತೀನಿ ನಾನು ಅಂಥದ್ದಲ್ಲಿ ಅಂತೇಳಿ ಅಂಥ ಕಥೆಯನ್ನು ಇಷ್ಟಪಟ್ಟು ಮಾಡಿದ್ರು. ಅದರಲ್ಲಿ ಅದರಲ್ಲಿ ಬಹುಶಃ ಅದರ ಮೊದಲ ಎರಡು ಹಾಡು ಲಕ್ಷ್ಮಿಯವ್ರಿಗಾಗೆ ಸೃಷ್ಟಿಯಾಗಿದೆ. ಯಾಕೆ ಲಕ್ಷ್ಮಿ ಅಂತ ಕಲಾವಿದ ಇರೋದ್ರಿಂದ ಹಾಡು ಇಲ್ಲದೆ ಇರಬಾರ್ದು ಅನ್ನೋ ಕಾರಣಕ್ಕೆ ಎರಡು ಹಾಡು ಸೃಷ್ಟಿಯಾಯಿತು. ಕೊನೆಯಲ್ಲಿ ಹಿಂಸೆಯ ಕೆಲವು ಸನ್ನಿವೇಶಗಳಿದೆ, ಗರ್ಭಿಣಿಯನ್ನು ಕಾಲಿನಲ್ಲಿ ಹೊಡೆಯೋದು ಈ ಥರದ ಸನ್ನಿವೇಶಗಳಿದೆ. ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಈಗಾಗಲೇ ಆಗಿದೆ, ಈ ಥರದ ಸನ್ನಿವೇಶಗಳು ಬರಬೇಕಾಗಿತ್ತ ಅಂತ. ಮತ್ತು ಅಂಥ ಯಾವ ಮಟ್ಟಿಗೆ ಅಂತಂದರೆ ಲೋಕಸಭೆಯಲ್ಲಿ ಇದು ಚರ್ಚೆ ಆಯಿತು. ಗುಲಾಂ ನಬಿ ಆಜಾದ್ ಈ ಪ್ರಶ್ನೆಯನ್ನು ಎತ್ತಿದ್ರು, ಈ ಥರದ ಕ್ರೌರ್ಯದ ಸನ್ನಿವೇಶಗಳು ಇರಬೇಕಂತೇಳಿ. ನಾನು ಒಂದು ಸಲ ಲಕ್ಷ್ಮಿನ ಈ ಪ್ರಶ್ನೆಯನ್ನು ಕೇಳಿದ್ದೆ, ಮೇಡಮ್ ನೀವು ಹೆಂಗೆ ಈ ಪಾತ್ರವನ್ನು ಒಪ್ಕೊಂಡ್ರಿ, ಯಾಕಂದರೆ ನೀವು ನಿಮ್ಮ ಎಲ್ಲ ಸಿನಿಮಾಗಳಲ್ಲಿ ಹೆಣ್ಣಿನ ಘನತೆ ಬಗ್ಗೆ ಮಾತನಾಡೋಂಥವ್ರು, ಈ ಪಾತ್ರನ ಹೆಂಗೆ ಒಪ್ಕೊಂಡ್ರಿ ನೀವು ಅಂಥೇಳಿ. ಅವರು ಅದನ್ನು ಬೇರೆ ಕಲಾವಿದೆ ಆದರೆ ನಂಗೆ ಗೊತ್ತಿರಲಿಲ್ಲ, ಡೈರೆಕ್ಟರ್ ಹೇಳಿದ್ರು ಏನೋ ಹೇಳೋ. ಲಕ್ಷ್ಮಿ ಹಂಗೆ ಹೇಳಲಿಲ್ಲ. ಇಲ್ಲ, ನಾನು ಆ ಕಥೆಯನ್ನು ಓದಿದ್ದೆ, ಕಥೆಯಲ್ಲಿ ಈ ಥರದ ಸನ್ನಿವೇಶಗಳು ಇದೆ ಅನ್ನೋದು ನನಗೆ ಗೊತ್ತಿತ್ತು, ಆದರೆ ನಂಗೆ ಒಬ್ಬ ಹೆಣ್ಣಿನ ಅಸಹಾಯಕತೆಯನ್ನು ತೋರಿಸ್ಬೇಕಾಗಿತ್ತು. ಅದು ಇಡೀ ಒಂದು ವ್ಯವಸ್ಥೆಯ ಕ್ರೌರ್ಯ ಹೆಣ್ಣಿನ ಮೇಲೆ ಕೂಡ ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಂಗೆ ತೋರಿಸ್ಬೇಕಾಗಿತ್ತು ಅಂತ ಹೇಳಿದರು. ಅದು ತುಂಬ ಅದ್ಭುತವಾಗೂ ಅವರು ಅಭಿನಯಿಸಿದ್ದಾರೆ. ಆದಮೇಲೆ ಹೊಸ ಕಾವ್ಯ, ಟೋನಿ, ಟೋನಿಯಲ್ಲಿ ಶ್ರೀನಾಥ್ ಮತ್ತು Ambarish ಇಬ್ಬರು ನಾಯಕರು ಇರ್ತಕ್ಕಂತಹ ಪಾತ್ರ ಅದು. ಲಕ್ಷ್ಮಿ ಮಾತ್ರ ಮಾಡಬಹುದಾದ ಒಂದು ಚಿತ್ರ ಅದು. ಯಾಕೆ ಅಂತಂದರೆ ನಿಮಗೆ ತುಂಬ ಮಾಡ್ರನ್ ಆಗಿರ್ತಕ್ಕಂಥ ಒಬ್ಬ ಹುಡುಗಿ, ಮತ್ತು ನಿಮಗೆ ಬೇರೆ ಥರದ ವೇಷಭೂಷಣಗಳನ್ನು ಹಾಕ್ಕೊಂಡು ಗೌರವಾನ್ವಿತ ಕುಟುಂಬದ ಬಂದಿರತಕ್ಕಂಥ ಸೀರೆ ಗೀರೆ ಇಟ್ಕೊಂಡಿರುವಂಥ ಹುಡುಗಿ, ಎರಡು ಥರದ ರೋಲನ್ನು ಲಕ್ಷ್ಮಿ ಒಬ್ಬರೇ ಮಾಡೋಕ್ಕೆ ಸಾಧ್ಯ. ಅವರು ಎಷ್ಟರ ಮಟ್ಟಿಗೆ ನಾವೇನಂತಾರೆ ಪತಿವ್ರತ ಪಾತ್ರವನ್ನು ಮಾಡಬಲ್ಲರೋ ಅಷ್ಟರ ಮಟ್ಟಿಗೆ ಮಾಡ್ರನ್ ಲೇಡಿ ಪಾತ್ರವನ್ನು ಕೂಡ ಮಾಡಬಲ್ಲರು. ರಾಜೇಂದ್ರ ಸಿಂಗ್ ಬಾಬು ಒಂದು ಮಾತು ಯಾವಾಗಲೂ ಹೇಳೋರು, ಅವರು ರಾಮಸ್ವಾಮಿ ಕೃಷ್ಣಸ್ವಾಮಿ ಹಾಡಿನಲ್ಲಿ ಕುದುರೆ ಮೇಲೆ ಕುತ್ಕೊಂಡು ಹಂಟರ್ ಹಿಡ್ಕೊಂಡು ಬಂದಿರೋದು ಒಂದು ಕಾಲದಲ್ಲಿ ಎಷ್ಟೋ ಕಾಲೇಜ್ ಹುಡುಗಿಯರ ಕ್ಲಾಸ್ ನೋಟ್ಬುಕ್ ಮೇಲೆ ಚಿತ್ರವಾಗಿರ್ತಿತ್ತಂದ್ರೆ ಲಕ್ಷ್ಮಿ ಕುದುರೆ ಮೇಲೆ ಹಂಟರ್ ಹಿಡ್ಕೊಂಡು ಬರ್ತಾ ಇರೋದು. ಅವರು ಒಂಥರ ಈ ಹೆಣ್ಣಿನ ಬಿಡುಗಡೆಗೆ ಸಂಕೇತದ ಥರ ಲಕ್ಷ್ಮಿನ ನೋಡ್ತಾ ಇದ್ರು ಆಗಿನ ಕಾಲದ ಜನ ಅಂತ ಹೇಳಿ ಆ ಥರದ ಸಿನಿಮಾಗಳನ್ನು ಕೂಡ ಲಕ್ಷ್ಮಿ ಮಾಡಿದ್ದಾರೆ. ನಾನು ಬಹಳ ಮುಖ್ಯವಾಗಿ ಬರಬೇಕಾಗಿದ್ದು ಅನಂತ್ನಾಗ್ ಮತ್ತು ಲಕ್ಷ್ಮಿ ಪೇರ್. ನಾನು ಆರಂಭದಲ್ಲಿ ಮಾತನಾಡುವಾಗ ಅದರ ಸಂಬಂಧಪಟ್ಟ ಕಥೆಯನ್ನು ಹೇಳಿದೆ ನಿಮಗೆ. ಅನಂತ್ನಾಗ್ ಮತ್ತು ಲಕ್ಷ್ಮಿ ಒಂದು ಕಾಲದಲ್ಲಿ ಬಹಳ ದೊಡ್ಡ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥ ಪೇರ್ ಅದು. ಅದು ನಿಮಗೆ ಇದ್ದರೆ ಗಂಡ ಹೆಂಡತಿ ಇದ್ದರೆ ಲಕ್ಷ್ಮಿ ಮತ್ತು ಅನಂತ್ನಾಗ್ ಥರ ಇರಬೇಕು ಅಂಥೇಳಿ. ಇದಕ್ಕೆ ಲಕ್ಷ್ಮಿ ಒಂದು ಕಾರಣ ನನ್ನ ಸಂದರ್ಶನದಲ್ಲಿ ಹೇಳಿದರು. ಏನು ಅಂತಂದರೆ, ಯಾಕೆ ನಮ್ಮ ಜೋಡಿ ಅಷ್ಟು ಜನಪ್ರಿಯ ಆಗೋದಕ್ಕೆ ಕಾರಣ ಆಯಿತು ಅಂತಂದರೆ, ಎಂಬತ್ತರ ದಶಕದಲ್ಲಿ ನಿಮಗೆ ಮಧ್ಯಮ ವರ್ಗ ಒಂದು ಹೊಸ ಪಲ್ಲಟವನ್ನು ಕಾಣ್ತಾ ಇತ್ತು. ಗಂಡ ಆದವನು ಹೆಣ್ಣನ್ನು ಅಡಿಯಾಳಾಗಿ ನೋಡದೆ ಹೆಣ್ಣಿಗೂ ಸರಿಸಮನಾದ ಗೌರವವನ್ನು ಕೊಡಬೇಕು ಅನ್ನುವಂತಹ ಸಿನಿಮಾಗಳು ಬರೋ ಕಾಲ ಅದು. ಇಡೀ ಭಾರತೀಯ ಚಿತ್ರರಂಗದಲ್ಲಿ ಆ ಥರದ ಬದಲಾವಣೆಗಳಾಯಿತು. ಕನ್ನಡದಲ್ಲಿ ನಾವು ಅದನ್ನು ಮಾಡಿದ್ವಿ ಅಂತೇಳಿ. ನಂಗೆ ಸುಮ್ಮನೆ ಅವರ ಸಿನಿಮಾಗಳ ಪಟ್ಟಿಯನ್ನು ಇಟ್ಕೊಂಡು ನೋಡಿದ್ರೆ ನಂಗೆ ಅದಷ್ಟೇ ಅಲ್ಲ ಅಂತ ಅನಿಸುತ್ತೆ. ಅನಂತ್ನಾಗ್ ಮತ್ತು ಲಕ್ಷ್ಮಿಯ ಸಿನಿಮಾಗಳ ಪಟ್ಟಿ ಚಿಕ್ಕದಿದ್ರೂ ಕೂಡ ಎಷ್ಟು ವೆರೈಟಿ ಅದರಲ್ಲಿದೆ ಅನ್ನೋದು ಗೊತ್ತಾಗುತ್ತೆ. ಅನಂತ್ನಾಗ್ ಮತ್ತು ಲಕ್ಷ್ಮಿ ಒಟ್ಟಿಗೆ ಮಾಡಿದಂಥ ಮೊದಲನೇ ಸಿನಿಮಾ ನಾನಿನ್ನ ಬಿಡಲಾರೆ. ಈ ನಾನಿನ್ನ ಬಿಡಲಾರೆಯನ್ನು ಹಿಂದಿಯಲ್ಲಿ ಕೂಡ ಅನಂತ್ನಾಗ್ ಮಾಡಿದ್ದಾರೆ. ರೇಖಾ ಅಲ್ಲಿ ನಾಯಕಿಯಾಗಿದ್ದಾರೆ. ಮಂಗಳಸೂತ್ರಂ ಸಿನಿಮಾ ಅದು. ಇದು ಒಂದು ದೆವ್ವದ ಜೊತೆಗೆ ಪತಿವ್ರತೆಯೊಬ್ಬಳು ಮಾಡುವ ಸೆಣಸಾಟ. ಇದು ಭಾರತೀಯ ಚಿತ್ರರಂಗಕ್ಕೆ ಹೊಸ ಕತೆ ಅಲ್ಲವೇ ಅಲ್ಲ. ರಾಣಿ ಹೊನ್ನಮ್ಮ ಕಾಲದಿಂದಲೂ ಕನ್ನಡದಲ್ಲಿ ಜಗನ್ಮೋಹಿನಿ ಕೂಡ ಇದೇ ಕತೆನೇ. ಪತಿವ್ರತೆ ಮತ್ತು ದೆವ್ವದ ನಡುವಿನ ಜಗಳ ಇದೆಯಲ್ಲ, ಇದು ಭಾರತೀಯ ಚಿತ್ರರಂಗದಲ್ಲಿ ಒಂದು ಯಶಸ್ವಿ ಫಾರ್ಮುಲಾ ಕೂಡ ಹೌದು. ಆದರೆ ನಾನಿನ್ನ ಬಿಡಲಾರೆ ವಿಶೇಷ ಏನು ಅಂತಂದರೆ, ಇದು ಬರೀ ಪಾತಿವೃತ್ತದ ಕತೆ ಅಲ್ಲ, ಅದು ಇದೊಂದು ಪ್ರೇಮದ ಕತೆ. ಇದು ತನ್ನ ಗಂಡನನ್ನೇ ಹೇಗಾದರೂ ಉಳಿಸ್ಕೊಳ್ತೀನಿ ಅನ್ನೋ ಹೋರಾಡುವ ಹೆಣ್ಣಿನ ಕತೆ. ಆ ಹೋರಾಟಕ್ಕೆ ಕಾರಣ ಆಗೋದು ಪಾತಿವೃತ್ತಿ ಅಲ್ಲ, ಗಂಡನ ಮೇಲಿರುವ ಪ್ರೀತಿ. ಅದು ದೆವ್ವ ಏನೇನೇ ಕತೆ ಹೇಳಿದ್ರು ಅದನ್ನು ನಂಬದೆ ಗಂಡನ ಮೇಲೆ ಇಟ್ಟುಕೊಂಡಿರ್ತಕ್ಕಂಥ ಬಹಳ ದೊಡ್ಡ ನಿಷ್ಠೆ. ನನಗೆ ಅದರಲ್ಲಿ ಚಿಕ್ಕ ಚಿಕ್ಕ ಕೆಲವು ಸನ್ನಿವೇಶಗಳಿದೆ. ಅವನು ಬಾಲಕೃಷ್ಣ ಬಂದು ಹೇಳ್ತಾನೆ, ನಿಮ್ಮನೆಯೊಳಗೊಂದು ಮುಚ್ಚಿಟ್ಟಿರೋ ಬಂಗಾರ ಇದೆ, ನಂಗೆ ಅದು ಬೇಕು ಅಂಥೇಳಿ. ಅಶ್ವಥ್ ಇದು ಆ ದುರಾಸೆ ನನಗೆ, ಅದು ಹೀಗೆಲ್ಲ ಮಾಡೋಕ್ಕಾಗಲ್ಲ ಅಂದರೆ ಲಕ್ಷ್ಮಿನೇ ಹೇಳ್ತಾಳೆ, ಹೇಳಿ ಮಾವ ಅದು ಯಾವುದು ಬಂಗಾರ ಅಂದರೆ ನೀನೇ ಕಣಮ್ಮ ಬಂಗಾರ ಅಂತ ಹೇಳ್ತಾಳೆ.
ಆಗ ಲಕ್ಷ್ಮಿ ಕೊಡುವ ಎಕ್ಸ್ಪ್ರೆಷನ್ ಇದೆಯಲ್ಲ, ಅದು ಸಮಥಿಂಗ್ ರಿಮಾರ್ಕಬಲ್. ಅದು ಲಕ್ಷ್ಮಿ ಒಬ್ಬರೇ ಕೊಡೋಕ್ಕೆ ಸಾಧ್ಯ ಇರ್ತಕ್ಕಂಥ ಅದ್ಭುತವಾದ ರಿಮಾರ್ಕ್ ಇದು. ಬಹುಶಃ ಅದರ ಕ್ಲೈಮ್ಯಾಕ್ಸನ್ನು ಎಲ್ಲರೂ ಬಿಡನು ನಿನ್ನ ಪಾದ ಗೀತೆಯನ್ನು ಯಾರೂ ಮರೆಯೋಕ್ಕಾಗಲ್ಲ. ಆ ಗೀತೆಯಲ್ಲಿ ಲಕ್ಷ್ಮಿ ಎಂಥ ಅದ್ಭುತವಾದ ಅಭಿನಯವನ್ನು ಕೊಟ್ಟಿದ್ದಾರೆ ಅಂತಂದರೆ ನಿಮಗೆ ಆ ಪೇರ್ ಯಾಕೆ ಇಷ್ಟೊಂದು ಜನಪ್ರಿಯ ಆಯಿತು ಅನ್ನೋದಕ್ಕೆ ಕಾರಣ ಗೊತ್ತಾಗುತ್ತೆ. ಇದು ಆದ ಮೇಲೆ ಒಂದು ಕನ್ನಡದಲ್ಲಿ ಒಂದು ಪರಂಪರೆ ಶುರುವಾಯಿತು. ದೊರೆ ಭಗವಾನ್ ನಿರ್ದೇಶನ, ರಾಜನ್ ನಾಗೇಂದ್ರ ಸಂಗೀತ, ಎಸ್ ಪಿ ಬಾಲಸುಬ್ರಹ್ಮಣ್ಯ ಮತ್ತು ಎಸ್ ಜಾನಕಿ ಗಾಯನ, ಅನಂತ್ನಾಗ್ ಲಕ್ಷ್ಮಿ ಅಭಿನಯ, ಸಾಲು ಸಾಲು ಚಿತ್ರಗಳು ಬಂತು. ಚಂದನದ ಗೊಂಬೆ ಹಿಂದೆ ಒಂದು ಬಹಳ ಕುತೂಹಲಕಾರಿಯಾದ ಕಥೆ ಇದೆ. ಚಂದನದ ಗೊಂಬೆ ಪಾತ್ರನ ಮಾಡಬೇಕು ಅಂತ ಬಹಳ ಇಷ್ಟಪಟ್ಟಿದ್ದು ಕಲ್ಪನಾ ಅವರು. ಕಲ್ಪನಾ ಅವರು ಬಯಲ್ದಾರಿ ಸಂದರ್ಭದಲ್ಲೇ ಚಂದನದ ಗೊಂಬೆ ಮಾಡಬೇಕು ಅಂತ ಇಷ್ಟಪಟ್ಟಿದ್ದರು. ಅದರ ರೈಟ್ಸನ್ನು ಕೂಡ ತೊಗೊಂಡಿದ್ರು. ಆ ಸಿನಿಮಾ ಕಲ್ಪನಾ ಹೋದ ಮೇಲೆ ಆ ಸಿನಿಮಾ ಮಾಡೋದು ಬೇಡ ಅಂತ ದೊರೆ ಭಗವಾನ್ ನಿರ್ಧಾರ ಮಾಡಿದರು. ಆದರೆ ಲಕ್ಷ್ಮಿ ನೋಡಿದ ಮೇಲೆ ಅದನ್ನು ಮಾಡಬಹುದು ಅಂತ ಅನ್ನಿಸ್ತು. ಚಂದನದ ಗೊಂಬೆ ತರಾಸು ಅವರ ಬಹಳ ಅದ್ಭುತವಾದ ಕಾದಂಬರಿ. ನಂಗೆ ಅದರಲ್ಲೊಂದು ಬಹಳ ಕುತೂಹಲಕಾರಿಯಾದ ಸಂಗತಿ ಅಂತಂದರೆ, ಉದಯ್ ಶಂಕರ್ ಬರೆದಿರುವ ಹಾಡದು, ಆಕಾಶದಿಂದ ಧರೆಗಿಳಿದ ರಂಬೆ ಇವಳೆ ಇವಳೆ ಚಂದನದ ಗೊಂಬೆ ಅಂಥೇಳಿ. ಅದನ್ನು ಉದಯಶಂಕರ್ ಒಂದು ಸಲ ಒಂದು ಮಾತಲ್ಲಿ ಅದನ್ನು ಹೇಳಿದರು, ನಿಜವಾಗ್ಲೂ ಲಕ್ಷ್ಮಿ ಚಂದನದ ಗೊಂಬೆ ಥರನೇ ಕಂಗೊಳಿಸಿದ್ದಾರೆ ಅದರಲ್ಲಿ ಅಂಥೇಳಿ. ನೀವು ಗಮನಿಸಿರ್ಬೋದು, ಅನಂತ್ನಾಗ್ ಹಾಡು ಹೇಳ್ಕೊಂಡು ಬರ್ತಾರೆ, ಅದನ್ನು ಕಟ್ ಶಾಟ್ಗಳನ್ನು ಜೋಡಿಸಿದ್ದಾರೆ ಚಿಟ್ಟಿಬಾಬು. ಅದರಲ್ಲಿ ಲಕ್ಷ್ಮಿಯ ಎಷ್ಟು ಎಕ್ಸ್ಪ್ರೆಷನ್ಸ್ ಇದೆ ಅಂದರೆ, ಚಿಟ್ಟಿಬಾಬು ಯಾವಾಗಲೂ ಒಂದು ಮಾತು ಹೇಳೋರು, ಲಕ್ಷ್ಮಿ ಅಲ್ಲದೆ ಇನ್ನು ಯಾವ ಕಲಾವಿದನ ಇಟ್ಕೊಂಡಿದ್ರೆ ಇಷ್ಟೊಂದು ಎಕ್ಸ್ಪ್ರೆಷನ್ಸ್ ನಂಗೆ ಕೊಡೋಕ್ಕಾಗ್ತಾನೇ ಇರಲಿಲ್ಲ ಅಂತ. ಎಷ್ಟು ಕಟ್ ಕಟ್ ಶಾಟ್ಗಳನ್ನು ಅದರಲ್ಲಿ ಇಟ್ಟಿದ್ದಾರೆ. ಕೊನೆಗೆ ಗಂಡ ಹೋದ್ಮೇಲೆ ಅವರು ಕಂಗಳು ತುಂಬಿರಲು ಅಂತ ಒಂದು ಬಹಳ ಅದ್ಭುತವಾದ ಹಾಡಿಗೆ ಲಕ್ಷ್ಮಿ ಅಭಿನಯ ಕೊಟ್ಟಿದ್ದಾರೆ. ಚಂದನ್ ಗೊಂಬೆ ಎರಡು ಶೇಡ್ ಇರ್ತಕ್ಕಂಥ ಸಿನಿಮಾ ಮತ್ತು ಅದರ ಸೆಕೆಂಡ್ ಹಾಫು ಲಕ್ಷ್ಮಿ ಅದ್ಭುತವಾದ ಅಭಿನಯವನ್ನು ಕೊಟ್ಟಿರ್ತಕ್ಕಂತಹ ಸಿನಿಮಾ. ಅದರಲ್ಲಿ ರಾಗಣ್ಣಿ ಪಾತ್ರನ ಸುಂದರಾಜ್ ಮಾಡಿದ್ದಾರೆ. ಅದು ಕೂಡ ಅದು ಸಿನಿಮಾವನ್ನು ತುಂಬ ತುಂಬಿಕೊಂಡು ಬಂದಂತಹ ಪಾತ್ರ. ಇದಾದ ಮೇಲೆ ತರಾಸು ಅವರ ಬಹಳ ಇನ್ನೊಂದು ಜನಪ್ರಿಯ ಕಾದಂಬರಿ ಬೆಂಕಿಯ ಬಲೆಯನ್ನು ಅನಂತ್ನಾಗ್ ಮತ್ತು ಲಕ್ಷ್ಮಿಯ ತಾರಾಗಣದಲ್ಲಿ ಮಾಡೋದಕ್ಕೆ ಹೊರಟರು. ಬೆಂಕಿಯ ಬಲೆ ಕೂಡ ಹಾಗೆ, ಇದೊಂದು ಮಧ್ಯಮ ವರ್ಗದ ಕತೆ. ಇದು ಮಧ್ಯಮ ವರ್ಗದ ಕತೆ ಮತ್ತು ಬೇರೆ ಬೇರೆಯ ಕಾರಣಕ್ಕೆ ಗಂಡ ಗಂಡ ಹೆಂಡತಿ ನಡುವೆ ಸಂಬಂಧಗಳಲ್ಲಿ ವಿರಸ ಮಾಡೋದು, ತಂದೆ ತಂದೆ ಅತಿ ಪ್ರೇಮನೇ ಒಂದು ಸಮಸ್ಯೆ ಆಗೋದು, ಇದನ್ನು ತುಂಬ ಚೆನ್ನಾಗಿ ಅನಂತ್ನಾಗ್ ಅಭಿನಯ ಮಾಡಿದರು. ಅದರ ಮೊದಲ ಭಾಗ ಅಂತೂ ಬಹಳ ಅದ್ಭುತವಾಗಿದೆ. ಮಗಳನ್ನು ಎಲ್ಲೋ ಒಂದು ಸ್ಪೇಸ್ ತಗೊಳ್ತಾ ಇದೆ ಅಂತ ಅನ್ನುವ ಪಾತ್ರದಲ್ಲಿ ಸ್ವತಃ ಬಾಲಕೃಷ್ಣ ಕೂಡ ತುಂಬ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ. ಬೆಂಕಿ ಬಲೆಯ ಬಿಸಿಲಾದರೇನು ಮಳೆಯಾದರೇನು ಎರಡು ಹಾಡಿನ ಎರಡೂ ಸಂದರ್ಭದಲ್ಲಿ ಕೂಡ ಅನಂತ್ನಾಗ್ ಲಕ್ಷ್ಮಿ ಎನ್ನುವಾಗ ನೆನಪಾಗುವ ಬಹಳ ಅದ್ಭುತವಾದ ಸಿನಿಮಾ ಬೆಂಕಿ ಬಲೆ. ಇದಾದ ಮೇಲೆ ಸೇಡಿನ ಹಕ್ಕಿ ಸಿನಿಮಾ ಬಂತು. ಇದು ಟಿ ಕೆ ರಾಮರಾಯರ ಕಾದಂಬರಿ. ಇದರ ಕಾಂಬಿನೇಷನ್ ಬೇರೆ ಥರ ಇತ್ತು, ಸೇಡಿನ ಹಕ್ಕಿಯ ಕಾಂಬಿನೇಷನ್ ಬೇರೆ ಥರ ಇತ್ತು. ಈ ಸಿನಿಮಾ ಕೂಡ ತಕ್ಕಮಟ್ಟಿಗೆ ಯಶಸ್ವಿ ಆಯಿತು. ತರಾಸು ಅವರದ್ದೇ ಕಾದಂಬರಿ, ಅನಂತ್ನಾಗ್ ಲಕ್ಷ್ಮಿಯೇ ಇದ್ದಂತಹ ಸಿನಿಮಾ ಬಿಡುಗಡೆಯ ಬೇಡಿ ನಿರೀಕ್ಷೆಯಷ್ಟು ಯಶಸ್ವಿ ಆಗಲಿಲ್ಲ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಆ ಸಿನಿಮಾನ ರೂಪಿಸಿದ ರೀತಿಯೇ ಬಹಳ ಬೇರೆ ಥರ ಇತ್ತು. ಅದು ಬಿಡುಗಡೆಯ ಬೇಡಿಯಲ್ಲಿ ಅನ ಲಕ್ಷ್ಮಿ ಅದೊಂಥರ ತಾನೇ ಏನೋ ಒಂದು ಮಾದರಿಯಲ್ಲಿ ಪಾತ್ರ ನಾಯಕನ ಆಯ್ಕೆ ಮಾಡ್ಕೊಳ್ತಿರ್ತಾಳೆ, ಅವಳಿಗೆ ಇದು ಹೊಂದಿಕೆ ಆಗಲ್ಲ, ಈ ಥರದ ಕಥೆಯನ್ನು ನಂಗೊಂದ್ಸಲ ಭಗವಾನ್ ಇದನ್ನು ಒಪ್ಕೊಂಡಿದ್ರು. ಅಂದರೆ ಆ ಈ ಕಾಂಬಿನೇಷನನ್ನು ಅನಂತ್ನಾಗ್ ಲಕ್ಷ್ಮಿಯ ಪಾತ್ರದಲ್ಲಿ ಜನ ಒಪ್ಪಲಿಲ್ಲ ಅಂಥೇಳಿ. ಇನ್ನೊಂದು ಕೆ ವಿ ಜಯರಾಮ್ ಅವರ ನಿರ್ದೇಶನದಲ್ಲಿ ಅನಂತ್ನಾಗ್ ಲಕ್ಷ್ಮಿ ಮಾಡಿದ ಎರಡು ಬಹಳ ಇಂಪಾರ್ಟೆಂಟ್ ಸಿನಿಮಾಗಳಿದೆ. ಒಂದು ಮುದುಡಿದ ತಾವರೆ ಅರಳಿತು, ಇನ್ನೊಂದು ಇಬ್ಬನಿ ಕರಗಿತು. ಎರಡು ಹೆಚ್ಚು ಕಮ್ಮಿ ಕಾದಂಬರಿ ಆಧಾರಿತ ಸಿನಿಮಾಗಳು, ಒಂದೇ ಥರದ ಕತೆ. ಗಂಡ ಹೆಂಡತಿಯ ನಡುವೆ ಮೂಡಿ ಬರ್ತಕ್ಕಂಥ ವೈಮನಸ್ಯ, ಅದನ್ನು ಹೆಣ್ಣಾದವಳು ಹೇಗೆ ಎದುರಿಸ್ತಾಳೆ ಅಂತ ಹೇಳಿ ಜಯರಾಮ್ ಒಂದ್ಸಲ ಈ ಮಾತನ್ನು ಹೇಳಿದರು. ನನಗೆ ಇದು ಎರಡನ್ನೂ ಸಿನಿಮಾ ಮಾಡಬೇಕು ಅಂತ ಅನಿಸಿದ್ದು ಲಕ್ಷ್ಮಿ ಇದ್ದಾರೆ ಅನ್ನೋ ಏಕೈಕ ಕಾರಣಕ್ಕೆ. ಲಕ್ಷ್ಮಿ ಇಲ್ಲಿದ್ರೆ ನಾನು ಇದನ್ನು ಮಾಡ್ತಾ ಇರಲಿಲ್ಲ ಈ ಸಿನಿಮಾನ ಅಂತ ಹೇಳಿ. ಹೀಗೆ ಅನಂತ್ನಾಗ್ ಮತ್ತು ಲಕ್ಷ್ಮಿ ಕಾಂಬಿನೇಷನ್ನಲ್ಲಿ ಬಹಳ ಅದ್ಭುತವಾದ ಸಿನಿಮಾಗಳು ಬಂದಿದೆ. ಮತ್ತು ಎರಡು ಇಬ್ಬರು ಬಹಳ ಪರಸ್ಪರ ಚರ್ಚೆ ಮಾಡಿ ಅರ್ಥ ಮಾಡಿಕೊಂಡು ಸಂಭಾಷಣೆಗಳನ್ನು ಹೇಳ್ತಾ ಇದ್ದಿದ್ದರಿಂದ ಬಹಳ ಜನ ಮಧ್ಯಮ ವರ್ಗದವರು ತಮ್ಮನ್ನು ತಾವು ಐಡೆಂಟಿಫೈ ಮಾಡಿಕೊಂಡ್ರು, ಆ ಪಾತ್ರಗಳ ಜೊತೆಗೆ ತಮ್ಮನ್ನು ತಾವು ಐಡೆಂಟಿಫೈ ಮಾಡಿಕೊಂಡ್ರು. ಈ ಅನಂತ್ನಾಗ್ ಮತ್ತು ಲಕ್ಷ್ಮಿಯ ತಾರಾಗಣದ ಕತೆಗಳನ್ನೆಲ್ಲ ಹೇಳುವಾಗ ನಾವು ನೆನಪು ಮಾಡ್ಕೊಳ್ಬೇಕಾದ ಸಿನಿಮಾ ಗಾಳಿ ಮಾತು. ಗಾಳಿ ಮಾತು ಕೂಡ ಅನಂತ್ನಾಗೇ ನಾಯಕರಾಗಬೇಕು ಅನ್ನೋದು ಮೊದಲು ಚರ್ಚೆಯಲ್ಲಿದ್ದರೂ ಕೂಡ ಅದರ ಕಥೆಯ ಸ್ವರೂಪದಿಂದಾಗಿ ಅಲ್ಲಿ ಜೈ ಜಗದೀಶ್ ಬಂದರು. ಲಕ್ಷ್ಮಿ ಬಹಳ ಅದ್ಭುತವಾಗಿ ಕಟ್ಟಿಕೊಟ್ಟಂತಹ ಸಿನಿಮಾ ಅದು. ಒಂದು ಗಾಳಿ ಮಾತಿನಿಂದಾಗಿ ಒಬ್ಬ ಹೆಣ್ಣಿನ ಜೀವನ ಹೆಂಗೆ ಹಾಳಾಗ್ತಾ ಹೋಗುತ್ತೆ ಅನ್ನೋದು ಅದು ಒಂದು ಪ್ರಜಾವಾಣಿಯಲ್ಲಿ ಬಂದ ಒಂದು ಸಣ್ಣ ಕಾಗದವನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಅದು. ಈ ಸಿನಿಮಾನ ಬಹಳ ಅದ್ಭುತವಾಗಿ ರೂಪಿಸಿದ್ದಾರೆ. ಮತ್ತು ಅದೊಂಥರ ಲಕ್ಷ್ಮಿಯ ಮೇಲೆ ನಿಂತಿರುವ ಸಿನಿಮಾ. ಇಡೀ ಸಿನಿಮಾದ ಶಕ್ತಿ ಅದು. ಒಮ್ಮೆ ನಿನ್ನನ್ನು ಕಣ್ತುಂಬ ನೋಡಲೆಂದೇ ಕಾದಿರುವೆ, ಈ ಹಾಡಿನಿಂದ ಲಕ್ಷ್ಮಿಯ ಇಡೀ ಕತೆ ಅದರಲ್ಲಿ ತುಂಬ ಮಾಡ್ಕೊಂಡು ಬರುತ್ತೆ. ಮತ್ತು ಅದು ಮಧ್ಯಮ ವರ್ಗದ ಒಂದು ಸಾಂಪ್ರದಾಯಿಕ ಕುಟುಂಬದ ಹೆಣ್ಣು ಮಗಳು ಎದುರಿಸುವ ತಲ್ಲಣಗಳನ್ನು ಲಕ್ಷ್ಮಿ ಬಹಳ ಅದ್ಭುತವಾಗಿ ಹಿಡಿದಿದ್ದಾರೆ. ಮತ್ತು ಇದು ಈ ಚಿತ್ರಕ್ಕಾಗಿ ಅವರು ಅನೇಕ ಸ್ಟಡಿಯನ್ನು ಮಾಡಿದ್ದಾರೆ. ಅಂದರೆ ಆ ಕಾಲದಲ್ಲಿ ಹೆಣ್ಣು ಮಕ್ಕಳು ಈ ಗಾಳಿ ಮಾತಿನಿಂದ ಎಂತೆಂಥ ಕಷ್ಟಗಳನ್ನು ಅನುಭವಿಸ್ತಾ ಇದ್ದರು, ಅವರ ಸಂಕಟಗಳು ಏನಿತ್ತು, ಇದನ್ನು ಬಹಳ ಅದ್ಭುತವಾಗಿ ಅದನ್ನು ಎಕ್ಸ್ಪ್ರೆಷನ್ ಮಾಡಿದ್ದಾರೆ. ಇನ್ನೊಂದು ಅನಂತನಾಗ್ ಲಕ್ಷ್ಮಿಯ ಬಹಳ ಇಂಟ್ರೆಸ್ಟಿಂಗ್ ಸಿನಿಮಾ ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ ಹೇಳಿ, ಅದು ನಾಗಾಭರಣ ಅವರು ನಿರ್ದೇಶನ ಮಾಡಿದರು. ಇದು ಕೂಡ ಒಂಥರ ಬೇರೆ ಥರದ ಕತೆ ಇದು. ಇದರ ಸೆಕೆಂಡ್ ಹಾಫ್, ಫಸ್ಟ್ ಹಾಫ್ ಒಂದು ರೀತಿಯ ಸಂಬಂಧ ಇದ್ದರೆ ಸೆಕೆಂಡ್ ಹಾಫ್ನಲ್ಲಿ ಇನ್ನೊಂದು ಥರದ ಸಂಬಂಧ ಇರುತ್ತೆ. ಇದು ಕೂಡ ಒಂದು ಯಶಸ್ವಿ ಚಿತ್ರಗಳ ಸರಣಿಗೆ ಸೇರ್ತಕ್ಕಂಥ ಸಿನಿಮಾ ಅದು. ಹೀಗೆ ಅನಂತನಾಗ್ ಮತ್ತು ಲಕ್ಷ್ಮಿಯವರ ಪೇರ್ನ ಬಹಳ ಮುಖ್ಯವಾದ ಸಿನಿಮಾಗಳು ಕನ್ನಡಕ್ಕೆ ದಕ್ತು. ಅದು ಕನ್ನಡದ ಪುಣ್ಯ. ಅದು ನಾವು ಕನ್ನಡದ ಟಾಪ್ ಪೇರ್ಗಳನ್ನು ಹೇಳುವಾಗ ಖಂಡಿತ ಅನಂತನಾಗ್ ಲಕ್ಷ್ಮಿಯನ್ನು ಹೇಳೇ ಹೇಳ್ತೀವಿ. ಆ ಸಿನಿಮಾ ಬಂದರೆ ಒಂದು ಮಧ್ಯಮ ವರ್ಗದವರು ಅವರನ್ನು ಅವ್ರು ನೋಡ್ಕೊಳ್ಳೋರು, ಮತ್ತು ಆ ಪೇರ್ನಲ್ಲಿ ಬಂದಿರುವ ಎಲ್ಲ ಹಾಡುಗಳು ಕೂಡ ಬಹಳ ಇವತ್ತಿಗೂ ಜನಪ್ರಿಯ. ಅದನ್ನು ಅನಂತನಾಗ್ ಕೂಡ ಹೇಳೋರು. ಅಂದರೆ ಆ್ಯಸ್ ಅ ಹೀರೋ ನನಗೆ ಈ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡೋದು ಇಷ್ಟ ಆಗ್ತಾ ಇರಲಿಲ್ಲ, ಎಕ್ಸ್ಪ್ರೆಷನ್ನಲ್ಲೇ ನಂಗೆ ಲವ್ ಸಾಂಗ್ ಮಾಡಬೇಕು, ಹಾಗೆ ಎಕ್ಸ್ಪ್ರೆಷನ್ನಲ್ಲೇ ಲವ್ ಸಾಂಗ್ ನಂಗೆ ಮಾಡೋಕ್ಕೆ ಸಾಧ್ಯ ಆಗಿದ್ದು ಲಕ್ಷ್ಮಿ ಒಬ್ಬರ ಹತ್ರನೇ. ಯಾಕೆಂದರೆ ಅವ್ರು ಆ ಥರದ ಎಕ್ಸ್ಪ್ರೆಷನ್ಸನ್ನು ಕೊಡೋರು ಅಂತ ಹೇಳೋರು ಅನಂತನಾಗ್. ಸೊ ಮುಂದಿನ ಸಂಚಿಕೆಯಲ್ಲಿ ಲಕ್ಷ್ಮಿಯವ್ರ ಬಗ್ಗೆ ಇನ್ನೊಂದಿಷ್ಟು ಕುತೂಹಲಕಾರಿಯಾದ ಸಂಗತಿಗಳನ್ನು ನಾನು ಹೇಳ್ತೀನಿ.